ಬನ್ನಿ ಬನ್ನಿ ಭಕ್ತರೆ ಪುಣ್ಯಕ್ಷೇತ್ರಕ್ಕೆ, ಬಂದು ಕೇಳಿ ಸಂತರ ಪುಣ್ಯವರವ. ಬನ್ನಿ ಬನ್ನಿ ಭಕ್ತರೆ ಪುಣ್ಯಕ್ಷೇತ್ರಕ್ಕೆ, ಬಂದು ಕೇಳಿ ಸಂತರ ಪುಣ್ಯವರವ.
ಪಾದವಾದ ಸಂತ ಅಂತೋನಿಯವರ ಪುಣ್ಯಕ್ಷೇತ್ರ Simse NR Pura. ನಮ್ಮ ಈ ಪುಣ್ಯ ಕ್ಷೇತ್ರ ಸ್ಥಾಪಿತವಾಗಿ ಸರಿಸುಮಾರು 7 ವರ್ಷಗಳಾದವು. ಪ್ರೀತಿಯ ಭಕ್ತಾದಿಗಳೇ, ಪಾದವಾದ ಸಂತ ಅಂತೋನಿಯವರ ಪುಣ್ಯಕ್ಷೇತ್ರದ ಈ ಒಂದು ವೈಶಿಷ್ಟ್ಯತೆಯನ್ನು ನಿಮ್ಮ ಮುಂದಿಡಲು ಇಚ್ಛಿಸುತ್ತೇನೆ. ಇಲ್ಲಿ ಸ್ಥಾಪಿತವಾಗಿರುವಂತಹ ಸಂತ ಅಂತೋನಿಯವರ ಪೂಜ್ಯ ಅವಶೇಷವನ್ನು ಸನ್ಮಾನಿಸಿ ಗೌರವಿಸಲು ಹಾಗೂ ಕೋರಿಕೆ ಬಿನ್ನಹಗಳನ್ನು ಸಂತರಲ್ಲಿ ನಿವೇದಿಸುತ್ತಾ ಪ್ರಾರ್ಥಿಸಲು ಬರುವಂತಹ ಜನಸ್ತೋಮ ದಿನೇ ದಿನೇ ಹೆಚ್ಚುತ್ತಾ ಇದೆ. Simse ನರಸಿಂಹರಾಜಪುರ ಇದು ತನ್ನ ಮೂಲ ಹೆಸರನ್ನು ಪಡೆಯುವುದಕ್ಕೆ ಕಾರಣ 1915ನೇ ಇಸ್ವಿಯಲ್ಲಿ ಯುವರಾಜ ನರಸಿಂಹರಾಜ ಒಡೆಯರ್ ಸಮೀಪದ ಎಡೆಹಳ್ಳಿ ಎಂಬಂತಹ ಚಿಕ್ಕ ಗ್ರಾಮಕ್ಕೆ ಭೇಟಿ ನೀಡಿದಂತಹ ಸ್ಮರಣಾರ್ಥ ಈ ಪ್ರದೇಶವನ್ನು ನರಸಿಂಹರಾಜಪುರ ಎಂದು ನಾಮಕರಣ ಮಾಡಲಾಯಿತು. ಇಂದು ಈ ಒಂದು ಪುಣ್ಯಕ್ಷೇತ್ರದ ಬಗ್ಗೆ ಪುಟ್ಟ ಕಿರುಪರಿಚಯವನ್ನು ಮಾಡಲು ನಾನು ನಿಮ್ಮ ಮುಂದಿದ್ದೇನೆ.
ಈ ನರಸಿಂಹರಾಜಪುರ ತಾಲೂಕು ಧಾರ್ಮಿಕ ಸಹಿಷ್ಣುತೆಗೆ ಹೆಸರುವಾಸಿ. ಇಂತಹ ಧಾರ್ಮಿಕ ನೆಲೆಯಲ್ಲಿ ಕ್ರೈಸ್ತರ ಅಸ್ತಿತ್ವವೂ ಒಂದಾಗಿದೆ. ಆರಂಭಿಕವಾಗಿ N.R ಪುರದ ಹೀಳುವಳ್ಳಿಯ ಕ್ರೈಸ್ತ ಸಮಾಧಿಯ ಬಳಿ ಹುಲ್ಲಿನ ಗುಡಿಸಲಿನಲ್ಲಿ ದೇವಾಲಯದ ಭಕ್ತಿ ಕಾರ್ಯಗಳು ಆರಂಭಗೊಂಡವು. ಊರಿನ ಸಕಲ ಕ್ರೈಸ್ತ ಬಾಂಧವರಿಗೆ, ಅಂದರೆ ಸಿರೋ ಮಲಬಾರ್, ಸಿರೋ ಮಲಂಕರ, ಜಾಕೋಬೈಟ್ ಮತ್ತು ಇತರೆ ಪಂಗಡದವರಿಗೆ ಆ ದಿನಗಳಲ್ಲಿ ಇದ್ದದ್ದು ಇದೊಂದೇ ದೇವಾಲಯ. ಹಿಳುವಳ್ಳಿ ಗ್ರಾಮ ಭದ್ರಾ ಜಲಾಶಯದ ಹಿನ್ನೀರಿನ ಪ್ರದೇಶವಾದ್ದರಿಂದ ಸರ್ಕಾರ ಸಿಂಸೆಯ ಈ ಪ್ರಸ್ತುತ ಜಾಗವನ್ನು ದೇವಾಲಯ ನಿರ್ಮಿಸಲು ನೀಡಲಾಯಿತು. ಆರಂಭದಲ್ಲಿ ಕೊಪ್ಪ ಧರ್ಮ ಕೇಂದ್ರದ ಅಧೀನಕ್ಕೆ ಒಳಪಟ್ಟ ಈ ಧರ್ಮ ಕೇಂದ್ರ 1995ರಲ್ಲಿ ಕೊಪ್ಪ ಧರ್ಮ ಕೇಂದ್ರದ ಗುರುಗಳಾದ ಬೆಂಜಮಿನ್ ಅರಾನ, ಅಂದಿನ ಧರ್ಮಾಧ್ಯಕ್ಷರಾದ ಪೂಜ್ಯ ಅಲ್ಫೋನ್ಸ್ ಮತಾಯಸ್ರವರ ಪ್ರೋತ್ಸಾಹ ಹಾಗೂ ಸಹಾಯ ಪಡೆದು ನಾಗಲಾಪುರ ಗ್ರಾಮದಲ್ಲಿ ಸರ್ಕಾರದಿಂದ ಜಾಗ ಪಡೆದು ನೂತನ ದೇವಾಲಯದ ಕಟ್ಟಡಕ್ಕೆ ಅಸ್ತಿವಾರ ಹಾಕಿದರು. ತದನಂತರ ಈ ದೇವಾಲಯ ಸ್ವತಂತ್ರ ಧರ್ಮ ಕೇಂದ್ರವಾಗಿ ಸ್ಥಾಪನೆಯಾದದ್ದು 2007ರಲ್ಲಿ.
ಕೇವಲ ಕೆಲವೇ ಕುಟುಂಬಗಳಿಂದ ಆರಂಭಗೊಂಡ ಈ ಧರ್ಮ ಕೇಂದ್ರ ಇಂದು 80 ಕುಟುಂಬಗಳನ್ನು ಆಧ್ಯಾತ್ಮಿಕವಾಗಿ ಪೋಷಿಸುತ್ತಿದೆ.
ದಿನಾಂಕ 13/6/2015 ಈ ನಮ್ಮ ದೇವಾಲಯಕ್ಕೆ ಒಂದು ವಿಶೇಷವಾದಂತಹ ದಿನ. ಕಾರಣ, ಆ ದಿನದಂದು ಫ್ರಾನ್ಸಿಸ್ಕನ್ ಸಭೆಯ ಮೇಲ್ವಿಚಾರಕ ಗುರುಗಳಾದಂತಹ ಫಾದರ್ ಯೊವಾನೆಸ್ ವೋಲ್ಟಾನ ಅವರ ನೆರವಿನಿಂದ ಸಂತ ಅಂತೋನಿಯವರ ದೇಹದ ಪುಣ್ಯ ಅವಶೇಷವನ್ನು ಈ ನಮ್ಮ ಧರ್ಮ ಕೇಂದ್ರಕ್ಕೆ ತಂದು ಇಲ್ಲಿ ಪ್ರತಿಷ್ಠಾಪಿಸಲಾಯಿತು. ಈ ಸಂತರ ಪುಣ್ಯ ಅವಶೇಷವನ್ನು ಪ್ರತಿಷ್ಠಾಪಿಸಿದ ಈ ದಿನದಿಂದ ಇಲ್ಲಿಯವರೆಗೂ ಹಲವಾರು ಜನ ಭಕ್ತಾದಿಗಳು ಈ ಧರ್ಮ ಕೇಂದ್ರಕ್ಕೆ ಭೇಟಿ ನೀಡುತ್ತಿದ್ದಾರೆ. ದೂರದ ಊರುಗಳಿಂದ ಸಾವಿರಾರು ಜನ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿ ಸಂತರ ದರ್ಶನವನ್ನು ಪಡೆದು ಪುನೀತರಾಗುತ್ತಿದ್ದಾರೆ. ವಿಶೇಷತೆ ಎಂದರೆ ಮೇ ತಿಂಗಳ 9ನೇ ತಾರೀಕು 2016ರಂದು ಈ ನಮ್ಮ ಧರ್ಮ ಕೇಂದ್ರದ ವ್ಯಾಪ್ತಿಗೆ ಒಳಪಟ್ಟಂತಹ ಸಮಾಧಿಯ ಜಾಗದಲ್ಲಿ ದುರಸ್ತಿ ಕಾರ್ಯವನ್ನು ಮಾಡುವಾಗ ಒಂದು ಬೃಹದಾಕಾರದ ಆಲದ ಮರ ಉರುಳಿ ಬಿತ್ತು. ಆ ಸಂದರ್ಭದಲ್ಲಿ ಕೆಲಸ ಮಾಡುತ್ತಿದ್ದಂತಹ ಕಾರ್ಮಿಕರಿಗೆ ಆಲದ ಮರದ ಭೂಗರ್ಭದಲ್ಲಿ ಒಂದು 100 ವರ್ಷ ಇತಿಹಾಸವುಳ್ಳ ಪುಟ್ಟ ಸಂತ ಅಂತೋನಿಯವರ ಪ್ರತಿಮೆ ದೊರಕಿತು. ನಿಮ್ಮ ಕಣ್ಣೆದುರು ಗೋಚರಿಸುವಂತಹ ಈ ಪ್ರತಿಮೆಯೇ ಅದ್ಭುತಶಾಲಿ ಸಂತ ಅಂತೋನಿಯವರ ಒಂದು ಪುಟ್ಟ ಪ್ರತಿಮೆ.
1954ನೇ ಇಸ್ವಿಯಲ್ಲಿ ಸ್ಥಾಪಿತವಾದ ನಮ್ಮ ಧರ್ಮ ಕೇಂದ್ರ ಅಂದಿನಿಂದ ಇಂದಿನವರೆಗೆ ಆಧ್ಯಾತ್ಮಿಕವಾಗಿ ಪ್ರಗತಿಯಲ್ಲಿ ಹೊಂದುತ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಸಂತ ಶ್ರೇಷ್ಠರಾದಂತಹ ಪಾದ್ವಾದ ಸಂತ ಅಂತೋನಿಯವರು. ಬಂದಂತಹ ಭಕ್ತ ಶಾರೀರಿಕ ಮಾನಸಿಕ ತೊಂದರೆ ತೊಡಕುಗಳಿಂದ ಬಿಡುಗಡೆ ಹೊಂದುತ್ತಾ, ದುಷ್ಟ ಶಕ್ತಿಗಳ ಬಂಧನಗಳಿಂದ ಮುಕ್ತಿಯನ್ನು ಪಡೆಯುತ್ತಾ, ತನ್ನ ಮಕ್ಕಳ ಪ್ರತಿಯೊಂದು ಸವಾಲುಗಳನ್ನು ಎದುರಿಸುತ್ತಾ ಸುಖಿ ಕುಟುಂಬವನ್ನು ಜೀವಿಸುತ್ತಿದ್ದಾನೆ. ವಧುವರರ ಅನ್ವೇಷಣೆಯಲ್ಲಿದ್ದಂತಹ ಕುಟುಂಬಕ್ಕೆ ಉತ್ತಮ ಸತಿ ಪತಿ ದೊರಕಿದಂತಹ ನಿದರ್ಶನಗಳು ಹತ್ತು ಹಲವಾರು. ಕಟ್ಟುತ್ತಿದ್ದಂತಹ ಮನೆ ಅರ್ಧದಲ್ಲಿ ನಿಂತಹ ಸಂದರ್ಭದಲ್ಲಿ ಸಂತರಲ್ಲಿ ನಿವೇದಿಸಿದಂತಹ ಕುಟುಂಬಗಳು ಆ ಮನೆಯನ್ನು ಸಂಪೂರ್ಣಗೊಳಿಸಲು ಅವರಿಗೆ ನೆರವಾಗಿದೆ. ಮಾತ್ರವಲ್ಲ, ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಉದ್ಯೋಗದಲ್ಲಿ ಬಡ್ತಿ, ಉದ್ಯೋಗ ಇಲ್ಲದವರಿಗೆ ಉದ್ಯೋಗ, ಹೀಗೆ ಹತ್ತು ಹಲವಾರು ಕೋರಿಕೆಗಳನ್ನು ಪಡೆದಂತಹ ಭಕ್ತರು ಇಲ್ಲಿ ಬಂದು ಧನ್ಯರಾಗಿದ್ದಾರೆ, ಪುನೀತರಾಗಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಪಾಲಕ ಸಂತ ಅಂತೋನಿಯವರು.
ಅಸಾಧ್ಯವಾದುದನ್ನು ಸಾಧ್ಯವಾಗಿಸುವ ಅದ್ಭುತಶಾಲಿ ಪಾದ್ವಾದ ಸಂತ ಶ್ರೇಷ್ಠರಾದಂತಹ ಸಂತ ಅಂತೋನಿಯವರ ಈ ಪುಣ್ಯಕ್ಷೇತ್ರಕ್ಕೆ ನಿಮ್ಮೆಲ್ಲರನ್ನೂ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಕುಟುಂಬ ಸಮೇತರಾಗಿ ಬನ್ನಿ, ಪೂಜ್ಯ ಅವಶೇಷದ ದರ್ಶನವನ್ನು ಪಡೆದು ನಿಮ್ಮ ಕುಟುಂಬ ದೈವಿ ವರಪ್ರಸಾದಗಳಿಂದ ತುಂಬಿ ತುಳುಕಲು, ದೇವರ ಆಶೀರ್ವಾದವನ್ನು ಪಡೆಯಲು ಈ ಪುಣ್ಯ ಕ್ಷೇತ್ರಕ್ಕೆ ಭೇಟಿ ನೀಡಿ ಪಾವನರಾಗಿರಿ. ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಧರ್ಮಕೇಂದ್ರದ ಪರವಾಗಿ ಕೋರುತ್ತಿದ್ದೇನೆ.
ಓ ಬನ್ನಿ ಬನ್ನಿ ಭಕ್ತರೇ ಪುಣ್ಯಕ್ಷೇತ್ರಕ್ಕೆ, ಬಂದು ಕೇಳಿ ಸಂತರ ಪುಣ್ಯ ಬರವ.